Power.
ಇ ಡಿ ಸಮನ್ಸ್ ಅನ್ನ ಪ್ರಶ್ನೆ ಮಾಡಿ ಸಿಎಂ ಪತ್ನಿ ಹಾಗೂ ಸಚಿವ ಬೈರತಿ ಸುರೇಶ್ ಅವರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಧಾರವಾಡ ಪೀಠದಲ್ಲಿ ಹೈಕೋರ್ಟ್ ಅರ್ಜಿ ವಿಚಾರಣೆಯನ್ನ ನಡೆಸ್ತಾ ಇದೆ. ಬೈರತಿ ಸುರೇಶ್ ಅವರ ಪರವಾಗಿ ಸಿ ವಿ ನಾಗೇಶ್ ಅವರು ವಾದ ಮಂಡನೆ ಮಾಡಿದ್ದಾರೆ. ಈಗ ಸಿಎಂ ಪತ್ನಿ ಪರವಾಗಿ ಸಂದೇಶ್ ಚೌಟ ಅವರು ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಅಂಶಗಳನ್ನ ಸಹ ಹೇಳ್ತಾ ಇದ್ದಾರೆ ಸಂದೇಶ್ ಚೌಟ ಅವರು. ಈ ಪ್ರಕರಣದಲ್ಲಿ ಅಪರಾಧದಿಂದ ಗಳಿಸಿದ ಹಣ ಇಲ್ಲ, ಅಕ್ರಮ ಹಣ ವರ್ಗಾವಣೆ ಇಲ್ಲದಿರುವಾಗ ಇಡಿ ತನಿಖೆ ಮಾಡೋದಕ್ಕೆ ಹೇಗೆ ಸಾಧ್ಯ? ಈಗಾಗಲೇ ತನಿಖೆ ನಡೆದಿರುವಾಗ ಇಡಿ ಎರಡನೇ ತನಿಖೆಯನ್ನ ನಡೆಸುವಂತಿಲ್ಲ. ಸಿಎಂ ಪತ್ನಿ ಪಾರ್ವತಿ ಪರವಾಗಿ ವಕೀಲ ಸಂದೇಶ್ ಚೌಟ ವಾದವನ್ನ ಈ ರೀತಿ ಮಂಡನೆ ಮಾಡ್ತಾ ಇದ್ದಾರೆ. ಇಡಿ ಸರ್ಚ್ ಮತ್ತು ಸೀಸ್ನಲ್ಲಿ ಯಾವುದೇ ದಾಖಲೆಗಳು ಸಹ ಸಿಕ್ಕಿಲ್ಲ. ಏನೂ ಸಿಗದೆ ಇಡಿ ನಟೇಶ್ ಮೊಬೈಲ್ ಅನ್ನ ಸಹ ಸೀಸ್ ಮಾಡಿದ್ರು. ಇಡಿ ಸಮನ್ಸ್ ನೀಡುವ ಮುನ್ನ ಪ್ರಕ್ರಿಯೆಯನ್ನ ಪಾಲಿಸಿಲ್ಲ. ಸಿಎಂ ಪತ್ನಿ ಪಾರ್ವತಿ ಪರವಾಗಿ ವಕೀಲ ಸಂದೇಶ್ ಚೌಟ ಈ ರೀತಿ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಮನಿ ಲ್ಯಾಂಡ್ರಿಂಗ್ ಹೇಗಾಗತ್ತೆ ಇದು? ಹದಿನಾಲ್ಕು ಸೈಟ್ಗಳನ್ನ ನಟೇಶ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಈಗ ನೋಡಿದ್ರೆ ನಟೇಶ್ ವಿರುದ್ಧದ ಪ್ರಕರಣನೇ ರದ್ದಾಗಿದೆ. ಈ ಸಂದರ್ಭದಲ್ಲಿ ಇಡಿಯ ತನಿಖೆಯ ವ್ಯಾಪ್ತಿ ಕೂಡ ಈ ಪ್ರಕರಣದಲ್ಲಿ ಬರೋದೇ ಇಲ್ಲ. ಇಡಿ ಸರ್ಚ್ ಮಾಡ್ತು, ಹಾಗೆ ಸೀಸ್ ಮಾಡಿದಂತಹ ಯಾವುದೇ ದಾಖಲೆಗಳು ಸಹ ಸಿಕ್ಕಿಲ್ಲ. ನಟೇಶ್ ಅವರ ಮನೆಯಲ್ಲಾಗಿರ್ಬೋದು, ಕಚೇರಿಯಲ್ಲಾಗಿರ್ಬೋದು, ಆ ನಂತರದಲ್ಲಿ ನಟೇಶ್ ಅವರ ಮೊಬೈಲ್ ಅನ್ನ ಪಡೆದು ಸಹ ಸರ್ಚ್ ಮಾಡಿದ್ರು, ಅಲ್ಲೂ ಸಹ ಯಾವುದೇ ರೀತಿಯಾದಂತಹ ದಾಖಲೆಗಳು ಸಹ ಸಿಕ್ಕಿಲ್ಲ. ಹಾಗಾಗಿ ಇಡಿ ಸಮನ್ಸ್ ನೀಡಿರುವಂತಹ ಪ್ರಕ್ರಿಯೆಯೇ ಸರಿಯಲ್ಲ ಅಂತ ಸಂದೇಶ್ ಚೌಟ ಅವರು ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಅಪರಾಧದಿಂದ ಗಳಿಸಿದಂತಹ ಹಣ ಸಿಕ್ಕಿಲ್ಲ ಅಂದ್ರೆ ಅದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷ್ಯ ಸಿಕ್ಕಿಲ್ಲ, ದಾಖಲೆಗಳು ಸಿಕ್ಕೇ ಇಲ್ಲ. ಹೀಗಿರುವಾಗ ಅಕ್ರಮ ಹಣ ವರ್ಗಾವಣೆ ಇಲ್ಲದೆ ಇರೋದ ಸಂದರ್ಭದಲ್ಲಿ ಇಡಿ ತನಿಖೆ ಮಾಡೋದೇ ಸರಿಯಲ್ಲ. ಈಗಾಗಲೇ ತನಿಖೆ ನಡೆಸಲಾಗಿದೆ, ಮತ್ತೊಂದ್ಸಲ ಎರಡನೇ ಬಾರಿಗೆ ತನಿಖೆ ನಡೆಸುವಂತಿಲ್ಲ. ಇಡಿ ಸರ್ಚ್ ಮಾಡಿದಂತಹ ಸಂದರ್ಭದಲ್ಲಿ ನಟೇಶ್ ಅವರ ಮೊಬೈಲ್ ಅನ್ನ ಏನ್ ಸೀಸ್ ಮಾಡ್ತು, ಆ ಸಂದರ್ಭದಲ್ಲೂ ಸಹ ಮನಿ ಲ್ಯಾಂಡ್ರಿಂಗ್ ಆಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳೇ ಸಿಕ್ಕಿಲ್ಲ. ಹಾಗಾಗಿನೇ ಪ್ರಕರಣ ಸಹ ರದ್ದಾಗಿದೆ. ಪ್ರಕರಣ ರದ್ದಾಗಿರುವಂತಹ ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪಾರ್ವತಿ ಅವರ ಮೇಲೆ ಆರೋಪ ಮಾಡೋದು ಸರಿ ಅಂತ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಅಕ್ರಮ ಹಣ ವರ್ಗಾವಣೆ ಆರೋಪದ ಅಡಿಯಲ್ಲಿ ಬೈರತಿ ಸುರೇಶ್ ಹಾಗೆ ಸಿಎಂ ಪತ್ನಿ ಪಾರ್ವತಿ ಅವರ ವಿರುದ್ಧ ನೋಟಿಸ್ ಅನ್ನ ಇಶ್ಯೂ ಮಾಡಲಾಗಿತ್ತು ಇಡಿಯಿಂದ. ಈ ಇಡಿ ನೋಟಿಸ್ ಅನ್ನ ಪ್ರಶ್ನೆ ಮಾಡಿ ರದ್ದುಗೊಳಿಸುವಂತೆ ಕೋರಿ ಹೈಕೋರ್ಟ್ ಮೊರೆ ಹೋಗಿದ್ರು ಇಬ್ರು. ಇವತ್ತು ಹೈಕೋರ್ಟ್ನಲ್ಲಿ ಆ ಅರ್ಜಿಯ ವಿಚಾರಣೆ ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.